ಎಲ್ಲರಿಗೂ ನಮಸ್ತೆ, welcome to my YouTube channel. ಬಾತ್ಕೋಳಿ ನೋಡಿ, ಬುಕ್ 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 ಚೀರಮ್ಮ ಮೆಸ್ ಅಂತ ಇದೆ.
ಇದೇ ನೋಡ್ರಿ ಬಾತ್.
ಮುದ್ದೆ ಟೇಸ್ಟ್ ಮಾಡಕ್ ಕುಂತಾಳ, ಹೆಂಗೈತಿ ಮುದ್ದೆ? ಆ ತಿರುಪತಿ ನಾಮ ಸಮಿತಿ ಕಾಣಿಸುತ್ತ? ಹಾ, ಕುಂತಿದ್ದಾಳ್ರಿ, ಚಲೋ ಕಾಣಕ್ ಕುಂತೈತಿ. ಬಾತ್ಕೋಳಿ ಇದ್ದಂಗ ಅದಾಳ ಇಲ್ಲ. ಇವಳೆಲ್ಲ ವಿಡಿಯೋ ಶೂಟ್ ಮಾಡ್ತಾ ಇದ್ದಾಳ. ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, welcome to my YouTube channel. ನಾ ಜೋರಾಗಿ ಜೋರಾಗಿ ಮಾತಾಡೋದು ನೋಡಿ ಇವ್ರು ಹೆದರ್ಕೊಂಡ್ರು. ನೀವು ಜೋರಾಗಿ ಮಾತಾಡಿಲ್ಲ ಅಂದ್ರೆ ನೀವು ಹೆದರ್ಕೋತೀರಾ, ಅದಕ್ಕೆ ಜೋರಾಗಿ ಮಾತಾಡಿದ್ನೆ. ಇವತ್ತು ನಾವ್ ಎಲ್ಲಿದೀವಿ ಅಂತ ಹೇಳಿದ್ರೆ ಅರಸೀಕೆರೆ ಒಳಗದೀವಿ. ಅರಸೀಕೆರೆ ಒಳಗದೀವಿ. ಜಾಸ್ತಿ ಜನ ಕೇಳಿದ್ರೆ ಅರಸೀಕೆರೆ ಒಳಗ ಎಲ್ಲದಿರಿ, ಮೀಟ್ ಆಗ್ಬೇಕಂತಂದ್. ನಾ ಈ ವಿಡಿಯೋ ಹಾಕಷ್ಟ್ರಾಗ ವಿಡಿಯೋ ಹಾಕಷ್ಟ್ರಾಗ ನಾನು ಹೋಗಿರ್ತೇನೆ ನಮ್ಮ ಊರಿಗೆ.
ಎಲ್ಲದೀವಂತ ನಮಗ ಗೊತ್ತಿಲ್ಲ.
ಹಂಗಾಗಿ ನೆಕ್ಸ್ಟ್ ಟೈಮ್ ಬಂದಾಗ ಹೇಳ್ತೇನೆ. ನಾ ಎಲ್ಲದಿನ ಅಂತ ನನಗೆ ಗೊತ್ತಿಲ್ಲ ಅಡ್ರೆಸ್. ಮನಿ ಒಳಗೆ ಇದ್ವಿ ನಾವು, ಸಾಕ್ ಸಾಕಾಗಿ ಮನಿ ಒಳಗು ಅವ ಅವಾಗ್ಲೇ ನೋಡಿರಲ್ಲ ನೀವು, ಏನಿಲ್ಲ, ಗ್ಯಾಸ್ ಇಲ್ಲ, ಏನೂ ಇಲ್ಲ. ಅದಕ್ಕೆ ಹೊರಗಡೆ ಊಟ ಮಾಡ್ಬೇಕಂತ ಧೈರ್ಯ ಮಾಡಿ ಎಲ್ಲರೂ ಹೊರಗ್ ಬಂದೀವಿ. ನೋಡೋಣ ಏನ್ ಬರ್ತಾ ಇದೆ
ನೋಡಿ ಫ್ರೆಂಡ್ಸ್, ಅಲ್ಲೇ ಹಿಂದೆ ಒಂದ್ ಬಾತ್ಕೋಳಿ ಬರ್ತಾ ಇದೆ, ಕಾಣಿಸ್ತಾ ಇದೆಯಾ ನೋಡಿ.
ಬಾತ್ಕೋಳಿ ನೋಡಿ, ಬುಕ್ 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 book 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 ಬಾತ್ಕೋಳಿ ಇದ್ದಂಗಿದ್ದಾಳೆ ಇವಳು.
ಇದೇ ನೋಡ್ರಿ ಬಾತ್ಕೋಳಿ. ಇವ್ರು ಇವ್ರು ಮುಂದೆ ಇವ್ರಿಗೂ ಒಂದ್ ಟೈಮ್ ಬರ್ತಲ್ಲ, ಅವಾಗ ಬಾತ್ಕೋಳಿ ಆಗ್ತಾರ.
ಇಲ್ರಿ ಇಲ್ರಿ, ಇವಾಗಲ್ರಿ, ಹಿಂಗತಿ ಅಲ್ಲ, ಇವಾಗಲ್ಲ, ಮುಂಚೆಕ ಪ್ರೆಗ್ನೆಂಟ್ ಇಂದ ಹೇಳಕ್ ಕುಂತಿಲ್ಲ.
ಇರಲ್ಲ ಅವ್ರಿಗೆ ಡುಮು ಡುಮು ಬಾತ್ಕೋಳಿ ಆಗಲ್ಲ. ಇವಾಗಲ್ಲ, ನೀವ್ ಮದ್ವೆ ಆಗಿ ಪ್ರೆಗ್ನೆಂಟ್ ಆದ್ಮೇಲೆ ಹೇಳೋದು. ಅದಕ್ಕಿಂತ ಮುಂಚೆಗೂ ಬಾತ್ಕೋಳಿ ಆದಂಗ ಆಗಿದ್ನರಿ ಸ್ವಲ್ಪ ದಿನದಿಂದ.
ಹೌದಾ?
ಹೊಟ್ಟೆಕಿಚ್ಚಿರಿ ಅವ್ರಿಗೆ, ನಾನ್ ಚಲೋ ಕಾಣ್ತೀನಿ ಸೇಮ್ ವೈಟ್ ಕಲರ್ ಡ್ರೆಸ್ ಹಾಕೊಂಡು.
ಈಗ ಪ್ರೆಗ್ನೆಂಟ್ ಇರೋ ಬಾತ್ಕೋಳಿ. ಇವಾಗ ನಾವು ಖಾನಾವಳಿ ಸಿಕ್ತು, ಉಚ್ಚೀರಮ್ಮ ಮೆಸ್ ಅಂತ ಐತೆ. ನಾವು ಬೆಳಗ್ಗೆ ಅಲ್ಲೇ ಟಿಫನ್ ತಂದಿರೋದು, ಇವಾಗ ಅಲ್ಲೇ ಹೊಂಟಿವಿ.
ಅಲ್ಲ, ಅಲ್ಲೇನಾ ವರ್ಷ?
ಹೌದು ಅಲ್ಲೇ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೇಗ ಬೇಗ ಹೋಗಿ ಬೆಲ್ ಐಕಾನ್ ಬಟನ್.
ಇದು ಅಲಸಂದಿ ಕಾಳು ಪಲ್ಯ.
ಗೊತ್ತಾಯ್ತು, ಅಲಸಂದಿ ಕಾಳು.
ಹಾ,
ಕೊತ್ತಂಬರಿ ಕೊತ್ತಂಬರಿ ಬಾಳೆ ಎಲೆಯಲ್ಲಿ ಊಟ. ಎಷ್ಟೆಲ್ಲ ತಿನ್ಬಿಡು. ಒಳ್ಳೆ ಬನ್ನಿ ಊಟ ಮಾಡೋಣ ಎಲ್ಲರೂ. ವಾಯ್ಸ್ ಕೇಳ್ಸದ?
ಅವ್ರನ್ನ ತೋರ್ಸ್ಬಿಡು. ತಿಂತಾಳೋ ಇಲ್ಲ ಗೊತ್ತಿಲ್ಲ, ಒಟ್ನಲ್ಲಿ ಹೇಳೋಳ ಮುದ್ದೆ ಬೇಕಂತಂದು. ಮುದ್ದೆ ಸಾಕಾದ್ರೆ ಅವನಿಗೆ ಕೊಡ್ಬೇಕಂತ ಅವನ ಪಕ್ಕದಲ್ಲಿ ಕೂರ್ಸಿದಾನೆ. ನಂಗೂ ಕೊಡು, ಟ್ರೈ ಮಾಡಿ.
ಸರಿ, ಊಟ ಮಾಡಿ ಕಂಟಿನ್ಯೂ ಮಾಡ್ತೀವಿ. ಹಾಗೆ ನೋಡ್ತೀರಿ, ಇಷ್ಟ ಕೊಟ್ಟಿದ್ದಾರೆ ಊಟಕ್ಕ.
ಮುದ್ದೆ ಟೇಸ್ಟ್ ಮಾಡಕ್ ಕುಂತಾಳ. ಹೆಂಗೈತಿ ಮುದ್ದೆ?
ನಂಗವಲ್ಲಿ ಹಂಗ ತಿನ್ನಕ.
ತಿಂದ್ರೆ ಏನಾಗತ್ತ ಅಂದ ಅಂಟ್ಕೊಳ್ಳುತ್ತ ಅನ್ಸತ್ತಲ್ಲ ಬಾಯಿಗೆ. ಮಸ್ತ್ ಐತಲ್ಲ ಅಂದ್ರ. ಹೌದು, ಇದೆಲ್ಲ ಊಟನು ಭಾರಿ ಐತಿ. ಚಪಾತಿ ಒಳಗನು. ವೀರೇಶ್ ಚಂದ ಐತ? ಚಂದ ಅಲ್ಲ, ಚಲೋ ಐತಲ್ಲ, ಭಾರಿ ಐತಿ ಕರೆನ. ನಾ ಹೆಂಗಿರುತ್ತೆ ಅನ್ಕೊಂಡಿದ್ದೆ. ಈಗ ನೆಕ್ಸ್ಟ್ ರೈಸ್ ಸಾಂಬಾರು. ಬರೀ ಊಟ ಮಾಡಂತ ಎಲ್ಲಾರು. ಮುದ್ದೆ ಅಂತೂ ತಿನ್ನಕ್ ಆಗಲ್ಲ. ಅವ್ರ್ ನೋಡ್ರಿ ಆಫ್ ಆಫ್ ತಿಂದಾರ, ಅದು ಕಷ್ಟ ಪಡಕ್ ಕುಂತಾರ, ಇನ್ನೂ ಆಗಿಲ್ಲ. ಅಲ್ಲ, ತಿನ್ನಕ್ ಆಗೋದಿಲ್ಲ ಜಲ್ದಿ.
ರೀ ಊಟ ಮಾಡಿದ್ವಿ, ಊಟ ಎಲ್ಲ ಚಲೋ ಇತ್ತು. ಊಟ ಮಾಡೇ ಆಮೇಲೆ ಹೊರಗ ಹೋದ್ರಾತಂತ ಅಂತಂದು ಫಸ್ಟೇ ಊಟ ಮಾಡ್ಬಿಟ್ವಿ.
ಶಾಪಿಂಗ್
ಹೆಂಗಿತ್ತು ಊಟ?
ನಿಜ ಮಸ್ತ್ ಇತ್ತು. ನಾವ್ ಎಷ್ಟಾದ್ರೂ ತಿನ್ಬೋದಂತ, ಸಿಕ್ಸ್ಟಿ ರುಪೀಸ್ ಅಂತ. ಬಾರಿ ಇತ್ತು ನೋಡ್ರಿ. ನಾನ್ ಯಾವಾಗ್ಲೂ ನಾನ್ ವೆಜ್ ಬಿಟ್ಟು ಬೇರೆ ಊಟನೇ ಇಷ್ಟ ಪಡ್ಲಿಲ್ಲ ಪಡ್ತಿರ್ಲಿಲ್ಲ. ಅಂದ್ರೆ ಇವಾಗ ಬಾಳ ಇಷ್ಟ ಆಯ್ತು, ಜಾಸ್ತಿ ಊಟ ಮಾಡಿ ಬಂದೆ. ಡ್ರೆಸ್ ಟೈಟ್ ಆಗ ಡ್ರೆಸ್ ಸಮೇತ ಟೈಟ್ ಆಗಕ್ಕಂತ ಜಾಸ್ತಿ ಊಟ ಮಾಡಿದ್ನಿ. ಏ ಬಾತ್ಕೋಳಿ
ಬತ್ಕೊಳ್ಳಿ.
ಬಾತ್ಕೋಳಿ ಬಾತ್ಕೋಳಿ ಮುಂದೆ ಏನ ಬಕ್ ಬಕ್ ಅನ್ನಕ.
ಒದಕ್ಕೆ ಬೀಳ್ತಾ ನೋಡು.
ಏ ಅಕ್ಕ, ಬಕ್ ಬಕ್ ಅನ್ನಕ, ಬಕ್ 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 ಬಕ್.
ನೋಡ್ರಿ ಹೆಂಗ್ ಮಾಡ್ತಾಳ ನೋಡ್ರಿ, ಸೇಮ್ ಕಾಲ್ ಅಂತ ಬಾತ್ಕೋಳಿ ಕಾಲಾಗ್ಯಾವ.
ಏ ಬಾತ್ಕೋಳಿ ನೋಡ್ರಿ, ಬಕ್ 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 ಬಾತ್ಕೋಳಿ ಗತೆ ಕಾಣಕುಂತ
ಇವ್ರಿಬ್ರು ಇವ್ರಿಬ್ರು ಮದ್ವೆ ಆಗಿ ಪ್ರೆಗ್ನೆಂಟ್ ಆದ್ಮೇಲೆ ಬಾತ್ ಕೋಳಿ ಹಾಕ್ತಾರ, ಟರ್ಕಿ ಕೋಳಿ ಹಾಕ್ತಾರ, ಯಾವ ಕೋಳಿ ಹಾಕ್ತಾರ ನೋಡೋಣ.
ರೀ.
ಈಗಂತ್ರ ಈಕಿ ಬಾತ್ಕೋಳಿ ಆಗ್ಯಾಳ ಇಲ್ಲ ಅಂತ ಹೇಳ್ರಿ.
ಈಗಲ್ಲ, ಇವಾಗಲ್ಲ, ಈಗ ಈಗ ಪ್ರೆಗ್ನೆಂಟ್ ಇರೋ ಬಾತ್ಕೋಳಿ ಆಗಳ. ಮುಂಚೆ ಎಲ್ಲ ನಾರ್ಮಲ್ ಬಾತ್ಕೋಳಿ ಇದ್ದಂಗ ಇದ್ಲ ರೀ ಆಕಿ. ಪ್ರೆಗ್ನೆಂಟ್ ಆದ್ಮೇಲೆ ನಾನು
ಎಲ್ಲರಿಗೂ ಒಂದ್ ಸಂದೇಶ ಕೊಡಕಂತಾಳ.
ಚಿಕನ್ ತಿನ್ಬಾರ್ದು ಇಟ್ಟು ತೆಂಗಿನಕಾಯಿ ರೀ ಎಲ್ಲ.
ಒಂದ್ ದಿನಕ್ಕೆ ಮಾತ್ರ ಇಲ್ಲ. ಮತ್ತೆ ನಾಳೆಗ್ ಹೋದ್ರೆ ನಾವ್ ಅಪ್ಪತ್ತಿಗೆ ಹೋಗಿ ಜವಾರಿ ಕೋಳಿ ಕಟ್ ಮಾಡಂತ ಹೇಳ್ತಾರೆ.
ಅಲ್ಲ, ಯಾವತ್ತರ ನೀನು ಹಾ ಜವಾರಿ ಕೋಳಿ ಈಟಲ್ಲ, ಫಾರಂ ಕೋಳಿ ಈಟ.
ಅದೇ
ನಮಗೆ ಹೇಳಿದ್ದು. ನನಗೆ ಯಾವತ್ತೂ ಅನ್ಸಿರ್ಲಿಲ್ಲ ಬೇರೆ ಊಟ ಇಷ್ಟ ಆಗತ್ತಂದ್ರೆ, ಇವತ್ತು ಅನ್ಸಿತ್ತು. ಬಾರಿ ಮಸ್ತಿತ್ತು. ಅರಸೀಕೆರೆ ಒಳಗ ಉಚ್ಚೀರಮ್ಮ ಮೆಸ್ ಒಳಗ ಬಾರಿ ಚಲೋ ಮಸ್ತ್ ಇತ್ತು.
ಅದಕ್ಕೆ ಚಪಾತಿ ಯಾರು ತಿನ್ಬೋದಿತ್ತು ಅಂತ ನನಗೆ ಗೊತ್ತಿರ್ಲಿಲ್ಲ.
ಹಾ, ಇಲ್ಲಂದ್ರ ತಿಂದು ಬಿಡ್ತಿದ್ಲು ಹಾಕ್ತಿದ್ವಿ.
ಇಲ್ಲಿ ಬರತ್ತಂತಂದ್ರೆ ತಿಂತಿದ್ದೆ, ಇನ್ನೊಂದು ತಿಂತಿದ್ದೆ, ಇನ್ನೊಮ್ಮೆ ಒಂದೇ ತಿಂದೆ ಈಗ.
ಎಲ್ಲಿ ಹೊಂಟಿವಿ ಈಗ?
ಇವಾಗ ಅಕ್ಕ ಒಂದು ಬರ್ಡೇ ಐತಿ, ಬಾತ್ಕೋಳಿಗೊಂದು ಗೌನ್ ತಗೊಳ್ಳೋಣ ಅಂತ ಹೊಂಟಿವಿ. ಬರ್ರಿ ನೋಡೋಣ. ಇವಾಗ ಎಲ್ಲಿದ್ವಿ ಅಂದ್ರೆ ಚಿಕ್ಕ ತಿರುಪತಿ ಒಳಗದೀವಿ ನಾವು. ಒಳಗ್ ಹೋಗಿ ನೋಡಿಲ್ಲ, ಇವಾಗ ನೋಡೋಣ ಬರ್ರಿ. ಎಲ್ಲಾರು ಮುಂದೆ ಬರ್ರಿ, ಕುಂಕುಮ ಇಡ್ತೇನೆ. ಕರೆಕ್ಟ್ ಇಟ್ನೆ ತಡ್ರಿ, ಇಟ್ಕೊಳ್ಳುವಂತ್ರಿ. ಹಾ ಕುಂತಿ ತಾಳ್ರಿ, ಚಲೋ ಕಾಣಕ್ ಕುಂತೈತಿ. ಇದ್ರ ವಿಶೇಷತೆ ಹೇಳಿ, ಇಲ್ಲೇ ಅದ ನೋಡ್ರಿ, ವಿಶೇಷತೆ ಹೇಳ್ಕೊಂಡಿಲ್ಲ. ಒಂದೆರಡು ಪಾಯಿಂಟ್ ಹೇಳೋಣ ಅಂತ ಹೇಳಿದ್ರ. ಶಾಪಿಂಗ್ ಮುಗೀತಾ?
ನನ್ನ ಎಷ್ಟು ತೋರಿಸ್ತಿ?
ಇದಕ್ಕ ಚಿಕ್ಕ ತಿರುಪತಿ ಅಂತ ಹೇಳ್ತಾರಲ್ಲ ಅರಸೀಕೆರೆ ಒಳಗೆ ಇದೆ.
ಶಾಪಿಂಗ್ ಮುಗೀತಿಲ್ಲ.
ಮಲೆಕಲ್ಲು ಮಲೆಕಲ್ಲು ತಿರು
ಹ್ಮ್ ಏ ಶಾಪಿಂಗ್ ಇನ್ನ.
ಮಲೆಕಲ್ಲು ಅರಸೀಕೆರೆ
ಏ ಪ್ರೆಗ್ನೆಂಟ್ ಆದ್ಮೇಲೆ ಬಾತ್ ಕೊಳತ್ತಾರೆ, ಟರ್ಕಿ ಕೊಳತ್ತಾರೆ.
ಅಲ್ಲ ಹೇಳ್ರಿ, ಬಾತ್ಕೋಳಿ ಇದ್ದಂಗ ಅದಾಳ ಇಲ್ಲ? ಆಕಿ ನಡಿವಾಗ ನಾನು ತೋರ್ಸೇನಲ್ಲ, ಬಾತ್ಕೋಳಿ ಜೊತೆ ಹಿಂಗ್ ಹಿಂಗ್ ಅಂತ ಮಾಡಿದ್ಲ ಇಲ್ಲ?
ನಾಳೆ ನೀನು ಹಿಂಗೆ ಹಿಂಗೆ ಮಾಡ್ತೀಯ, ಹೆಂಗೆ ಹಿಂಗೆ ಮಾಡ್ತೀವಿ ನೋಡಿ.
ಹಿಂಗ್ ಮಾಡ್ತಾ ಹಿಂಗ್ ಒಳತಿ.
ಎರಡು ಬಾತ್ಕೊಳ್ರಿ, ಇದು ಗಂಡು ಬಾತ್ಕೋಳಿ, ಇದು ಹೆಣ್ಣು ಬಾತ್ಕೋಳಿ, ಇದು ಸಣ್ಣ ಬಾತ್ಕೋಳಿ. ಅದು ಬಾತ್ಕೋಳಿ ಬರುತ್ತಾ ಕೊಕ್ಕರೆ ಬರುತ್ತಾ ಗೊತ್ತಿಲ್ರಿ.
ಇದು ಸಣ್ಣ ಬಾತ್ಕೋಳಿ.
ಇನ್ನು ಕೊಕ್ಕರೆ ಬರ್ಬೋದು ನಂಗೆ.
ಕೊಕ್ಕರೆ ಅಂತ ತಳ್ಳಗಿರುತ್ತ.
ಇದ್ರ ಜೊತೆ ಬಾತ್ಕೋಳಿ ಬೇಡ.
ಇವ್ರು ಕೊಕ್ಕರೇನು?
ನಾವು ಕೊಕ್ಕರೆ, ನಾ ಒಪ್ಕೋತೇನೆ ಕೊಕ್ಕರೆ ನಾನು.
ಕೊಕ್ಕರೆ ನೀವು ಕೋಳಿ ಮರಿಗಳು.
ಕೊಕ್ಕರೆ ಅಲ್ಲಕ್ಕಿ ಕೌಜಿಗ ಅಂತ ಸಣ್ಣವಿರ್ತಾವ ಅಂತ.
ಕೌಜಿಗ ಕೌಜಿಗ ಚಿಕ್ಕ ಇರ್ತಾವಲ್ಲ,
ನಾನು
ಚುಟ್ಟು ಬರ್ಲಿ.
ನಾ ಮೊಲ, ನಾನು ಮೊಲ.
ಚಿಕ್ಕ ಬರ್ಲಿ ಇನ್ನ ಬೆಕ್ಕು
ಹ್ಮ್
ಹ್ಮ್
ನೀನು.
ಮೊಲ ಅಂತಿಕ್ಕಿ ಮೊಲ.
ಈಕಿ ಕೊಕ್ಕರೆ, ಈಕಿ ಜೂನಿ ರೀ. ಜೂನಿ ಅಂತ ಇರ್ತಾವ ನೋಡ್ರಿ ಅವು, ಹಿಂಗ ಆರ್ತಿರ್ತಾವ ತಳ್ಳಗೆ ಹಿಂಗ ಇರ್ತಾವ ಆಕಿ.
ಜೀರಂಗಿ, ಬೋರಂಗಿ.
ಜೀರಂಗಿ.
ಈಕಿ ಬುರುಣಿಗಿ ಅವ್ ಡುಮ್ಮಕ್ಕಿರ್ತಾವ ನೋಡ್ರಿ.
ಬೋರಂಗಿ ಸಣ್ಣ ಇರ್ತಾವ ಕೆಮ್ಮಣ್ಣ.
ಕೆಮ್ಮಡ್ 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 ಕಡ್ಡಿಪಟ್ನದಾಗ ಇಡಲ್ರಿ.
ರೆಸ್ಟ್ ಮಾಡಕತ್ತಾರ ನೋಡ್ರಿ, ಸ್ವಲ್ಪ ಪ್ರೆಗ್ನೆಂಟ್ ಆಗಿನ ದಪ್ಪ ಆಗಿರ.
ಹೇಳ್ರಿ, ದಪ್ಪ ಆಗ್ಯಾಳ ನಾಚಿ.
ಅಕ್ಕ ವೀರೇಶ್ ಏನು
ಆತಗ್ ಬೇಡ, ಆತ ಮೊದಲ ನಾಯಿ ರೀ.
ಅಲ್ಲಿ
ಅಯ್ಯೋ, ಹಿಂಗ
ಓ, ಕಟ್ ಮಾಡ್ಬೇಕು ಇದನ್ನ, ಕಟ್ ಮಾಡಿ ಇಟ್ಬಿಡ್ತೀನಿ.
ಕ್ಲಿಪ್ ಕಟ್ ಮಾಡ್ರಿ. ಮಮ್ಮೇನು
ಏ ಆಕಿ ದೊಡ್ಡ ಬಾತ್ಕೋಳಿ ಆಗ್ಯಾಳ್ರಿ.
ಅಲ್ಲಿ ನಿಶಬ್ದವಾಗಿರ್ರಿ ಅಂತ ಮಾತಾಡ್ತಾರೆ.
ಸುಮ್ಮನೆ ಗುಡಿ ಒಳಗ್ ಕುಂತ್ಕೊಂಡ್ ಹೆಂಗ್ ಮಾತಾಡ್ತಾರ ನೋಡ್.
ನಿಶಬ್ದ ಇದು ಮನಿ ಮಾತಾಡ ಬಂದ್ ಬಂದಲ್ಲಿ ಹೆಂಗ್ ನಗುತ್ತಾರ ನೋಡಿ. ಇನ್ನ ಇನ್ನೊಂದ್ ಕವರ್ನಾಗ ಐತಿ.
ಬ್ಯಾಲೆನ್ಸ್.
ಇದನ್ನ ನಾನೇ ಒಂದ್ ಸೇರ್ ಜಾಸ್ತಿ ಇಸ್ಕೊಂಬಂದಿನ್ರಿ. ಇವ್ರೇನ್ ಮಾತಾಡಿಲ್ಲ, ಆಕಿ ಬರಲ್ಲ ಅಂದಗಟ್ಟಲೆ ಗಪ್ಪ ಆಗ್ಬಿಟ್ರು. ನಾನು ಕೊಡಕ ಬರ್ತಂತಂದು ಐದ್ ಸೇರ್ ಇಸ್ಕೊಂಬಂದೀವಿ.
ಶಬ್ಬಾಷ್.
ಇದು ನೂರ್ ರೂಪಾಯಿ ರೀ, ನೂರ್ ರೂಪಾಯಿಗೆ ಐದ್ ಸೇರು.
ಎಷ್ಟ್ ರೂಪಾಯಿ?
ಯಾರಿಗಾರ ಬೇಕಿದ್ರೆ ಕಮೆಂಟ್ ಮಾಡ್ರಿ, ಅಂದ್ರ ಪೇ ಮಾಡ್ರಿ ಬಸ್ ಚಾರ್ಜ್ ಒಂದು, ನಾನು ಕಳಿಸ್ಕೊಡ್ತೀನಿ.
ಅರಸೀಕೆರೆಗೆ ಬರ್ರಿ.
ಇನ್ನೂ ಒಂದಿಷ್ಟು ಅದಾವ್ರಿ, ಇಷ್ಟ ಅಲ್ಲ, ಇನ್ನೊಂದ್ ಸ್ವಲ್ಪ ಅದಾವು, ಭಾರಿ ಅದಾವ ಶೇಂಗಾ. ನಿಶಬ್ದ ಅಂತ ಸಬ್ಸ್ಕ್ರೈಬ್ ಮಾಡ್ರಿ.
ಎಸ್ ಎಸ್
ನೋಡಿ, ನಾನು ಇದ್ರ ಬಗ್ಗೆ ಇನ್ನೊಂದು ಸ್ವಲ್ಪ ನೋಡ್ಕೊಂಡ್ಬೇಕಾಗಿತ್ತು. ಆಂಜನೇಯ ಅಲ್ಲ ಅದು ಕುಂತೈತಲ್ಲ. ಏ ಆಂಜನೇಯ ಕುಂತಿದ್ದೆ ನೋಡಿಲ್ಲ. ಏ ಬಾತು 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 ನೋಡಿ, ಬೊಕ್ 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 ಬೊಕ್.
ಹಿಂಗ್ ಮಾಡು ಮಾಡು.
ಅಲ್ಲ ನೋಡ್ರಿ, ಅಲ್ಲಿ ಕಾಣಿಸುತ್ತೆ ನೋಡ್ರಿ ತಿರುಪತಿ ಬೆಟ್ಟ ಕಾಣಿಸುತ್ತೆ ನೋಡ್ರಿ. ಆ ತಿರುಪತಿ ನಾಮ ಸಮಾಧಿ ಕಾಣಿಸುತ್ತ. ಅದು ಇಲ್ಲಿಂದ ಒಂದು ಕಿಲೋಮೀಟರ್ ಆಗ್ಬೋದ್ರಿ, ಒನ್ ಟೂ ಕಿಲೋಮೀಟರ್ ಆಗ್ಬೋದು.
ಆಮ
ಅದು ನಮ್ಮ ಮನೆಯಿಂದನೂ ಕಾಣಿಸುತ್ತೆ. ನೀವು ನಾವು ಈಗಾಗಲೇ ಸ್ವಲ್ಪ ದೂರ ಬಂದೀವಿ, ಎಲ್ಲಿ ಸ್ವಲ್ಪ ಕ್ಲಿಯರ್ ಆಗಿ ಕಾಣಿಸುತ್ತ.
ಏನೋ ಒಂಥರ ಡಿಫ್ರೆಂಟ್ ಆಗಿ ಮಾಡ್ಯಾರ ಇಲ್ಲೆಲ್ಲ. ಇವಳೆಲ್ಲ ವಿಡಿಯೋ ಶೂಟ್ ಮಾಡ್ತಾ ಇದ್ದಾಳ.
ಗಿಗ್ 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 ಮಂಗ್ಯ, ಗಿಗ್ ಮಂಗ್ಯ ಇದ್ದಂಗ ಅದ ನೋಡ್ರಿ. ನನಗ್ ಬಾಚ್ಕೊಳ್ಳ ಗಿಗ್ ಗಿಗ್ ಗಿಗ್. ಆಕಿ ಫೇಸ್ ಇದ್ವ ಮೇಲೆ ಸೇಮ್ ಗಿಗ್ ಗಿಗ್ ಮಂಗ್ಯ ಇದ್ದಂಗ ಕಾಣ್ತಾವ್ರಿ. ಮಕ್ಕ ತೋರ್ಸು. ಗಿರೀಶ್ ಆ ಕಡೆ ಇದ್ದ.
ಯಾ I know.
ಆ ಕಡಿದ್ದು ಮಾಡು, ಈ ಕಡಿದ್ದು ಮಾಡು, ಬಾ ನೀನ ಮಾಡಿಬಿಡು.
ನಮ್ಮ ಮಮ್ಮಿ ನೋಡ್ರಿ, ಬರ್ರಿ ಹಂಗ್ ವಿಡಿಯೋ ಮಾಡಿ ಹಿಂಗ್ ವಿಡಿಯೋ ಮಾಡಂತ ಅಂತಾಳ್ರಿ.
ಎಷ್ಟು ಸಪೋರ್ಟ್ ಮಾಡ್ತಾರೆ, ನಂಗ ಬೇಸರ ಆಗ್ತೈತಿ ಅವ್ರು ಸಪೋರ್ಟ್ ಮಾಡಿಲ್ಲ.
ನಾ ಬ್ಯಾಗ್ ಇಲ್ಲೇ ಇಟ್ಟೀನಿ.
ನೀರ್ನಾಗ ದುಮುಕ್.
ಇನ್ನೊಂದು ಮುಖ್ಯ ನೋಡ್ರಿ, ನಾಮ ಹಾಕಿಸ್ಕೊಂಡಿನಿ, ಹೆಂಗೈತಿ? ಚಲೋ ಕಾಣ್ಸಕುಂತಿನ.
ನಾ ಹಾಕಿಸ್ಕೊಂಡಿಲ್ರಿ,
ಆಕಿ ಬೊಟ್ಟ ಅಷ್ಟೇ ಇಡಿಸ್ಕೊಂಡಾಳ, ನಾನ್ ನಾಮ ಹಾಕಿಸ್ಕೊಂಡಿನಿ, ಚಲೋ ಕಾಣ್ಸಕುಂತೈತ.
ನಾನೇ ಇಟ್ಕೊಂಡೇನ್ರಿ.
ಚಲೋ ಕಮೆಂಟ್ ಮಾಡ್ರಿ. ಏ ಚಿಕ್ಕ ತಿರುಪತಿಗ್ ಬಂದಿವಲ್ಲ, ಅದಕ್ಕೋಸ್ಕರ ನಾಮ ಹಾಕಿಸ್ಕೊಂಡಿನಿ. ಇಲ್ಲೆಲ್ಲ ನೋಡಿದ್ರಲ್ಲ ಹೆಂಗಿತ್ತು, ಚಂದ ಇತ್ತಂತಂದು.
ಇನ್ನೊಂದ್ಸಲ
ಆಯ್ತು, ಇಷ್ಟೊತ್ತು ವಿಡಿಯೋ ಮಾಡಿ ಎಂಡ್ ಮಾಡಕ್ ಅಲ್ಲಿ ನೆನಪಾಗ್ಲಿಲ್ಲ, ಈಗ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟೊತ್ತು ವಿಡಿಯೋ ನೋಡಿದವ್ರಿಗೆಲ್ಲ ತುಂಬಾ thanks and subscribe ಮಾಡಿ.
bye bye, ಸಬ್ಸ್ಕ್ರೈಬ್ ಮಾಡಿ.
ಬಾಯ್ ಬಾಯ್.